ಇವತ್ತು ಬೇಲ್ ಏನಿದೆ ಅದರ ತೀರ್ಪು ಪ್ರಕಟ ಆಗುತ್ತೆ. ಗುತ್ತಿಗೆದಾರನಿಗೆ ಮುನಿರತ್ನ ಜಾತಿ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಮುನಿರತ್ನ ಜಾಮೀನು ಅರ್ಜಿ ಭವಿಷ್ಯ ನಿರ್ಧಾರವಾಗುತ್ತೆ. ಒಂದರಲ್ಲಿ ಬೇಲ್ ಸಿಕ್ಕಿದೆ, ಇನ್ನೊಂದರಲ್ಲಿ ಬೇಲ್ ಸಿಗಬೇಕು. ಇವತ್ತು ಜಡ್ಜ್ ಸಂತೋಷ್ ಗಜಾನನ ಭಟ್ ಆದೇಶ ಹೊರಡಿಸ್ತಾರೆ. ಎಂಬತ್ತೆರಡನೇ C C H court judge Santosh Gajanan Bhat Ashok Harnalli Munirathna ಪರವಾಗಿ ವಾದವನ್ನು ಮಂಡಿಸಿದ್ದಾರೆ. ಇವತ್ತು ಮುನಿರತ್ನ ಅವರ ಜಾಮೀನು ಅರ್ಜಿ ಭವಿಷ್ಯ ತೀರ್ಮಾನ ಆಗುತ್ತೆ. ನೋಡಿ, ಇವತ್ತೇನಾದರೂ ಬಿಡುಗಡೆ ಆಗ್ತಾರೆ ಅನ್ನೋದಾಯಿತು ಅಂತಂದರೆ ಅದರ ಬೆನ್ನಲ್ಲೇನೆ ಮತ್ತೊಂದಿಷ್ಟು ಕೇಸ್ಗಳು ಕೂಡ ಅವರ ವಿರುದ್ಧ ಈಗ ಸೇರಿರೋದು. ಅದರಲ್ಲೂ ಅತ್ಯಾಚಾರ ಪ್ರಕರಣ, ಅಂದರೆ ಬಾಡಿ ವಾರೆಂಟ್ ಪಡೆದು ಮತ್ತೆ ಅವ್ರನ್ನ ಪೊಲೀಸ್ ವಶಕ್ಕೆ ಪಡೆಯೋದು. ನಿನ್ನೆ ಏನೇನು ವಾದ ವಿವಾದ ವಾದ ವಾದ ಮಂಡನೆ ಆಯಿತು ಅದನ್ನು ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಯಾವ ರೀತಿ ಆರೋಪವನ್ನು ಹೊರಿಸಲಾಗಿದೆ, ಏನು ಎತ್ತ, ಅಶೋಕ್ ಹಾರನಹಳ್ಳಿ ಯಾವ ರೀತಿ ವಾದ ಮಂಡಿಸಿದ್ರು, ಆ ಪಾಯಿಂಟ್ಸ್ಗಳನ್ನು ಕೂಡ ನಾವು ಒಂದು ಕಡೆ ತೋರಿಸ್ತಾ ಇದ್ದೀವಿ. ಘಟನೆ ಆದ ತಕ್ಷಣ ಎಫ್ ಐ ಆರ್ ದಾಖಲಾಯಿತು. ಎಫ್ ಐ ಆರ್ ದಾಖಲಾದ ತಕ್ಷಣ ಮುನಿರತ್ನ ಅವರು ಹುಡುಕಲ ಹುಡುಕಲಾಯಿತು, ಮುನಿರತ್ನ ಅವರು ಬಂಧಿಸಲಾಯಿತು. S C S T atrocity ಕಾಯ್ದೆ ಈ ಪ್ರಕರಣದಲ್ಲಿ ಅನ್ವಯ ಆಗಲ್ಲ. ಯಾಕಂದರೆ ಇಬ್ಬರಿರಬೇಕು, ಇಬ್ಬರಿಗಿಂತ ಜಾಸ್ತಿ ಜನ ಇರಬೇಕು, ಗುಂಪಲ್ಲಿರಬೇಕು. ಆದರೆ ಅವ್ರ ನಿಂದನೆ ನಡೆದಿದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಯಾವುದೇ ವಿವರಗಳಿಲ್ಲ. ಹೀಗಾಗಿ ಇದು ಅಟ್ರಾಸಿಟಿ ಕಾಯ್ದೆಯ ಒಳಗಡೆ ಬರಲ್ಲ ಅನ್ನೋ ವಾದವನ್ನು ಮಂಡಿಸಿದರು ಅಶೋಕ್ ಹಾರನಹಳ್ಳಿ. ಇದರಲ್ಲಿ ಯಾವುದೇ ಹುರುಳಿಲ್ಲ. ಸುಮ್ಮ ಸುಮ್ಮನೆ ನೀವು ನೋಟಿಸ್ ಕೊಡ್ದನೇ ಕರೆದು ವಿಚಾರಣೆ ಮಾಡ್ದೇ ಬಂಧಿಸ್ತೀರಿ ಅಂದ್ರೆ ಏನು ಅರ್ಥ? ಬನ್ನಿ, ನಮ್ಮ ಪ್ರತಿನಿಧಿ, ಕೋರ್ಟ್ ಪ್ರತಿನಿಧಿ, ಹಿರಿಯ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಎಷ್ಟರ ಮಟ್ಟಿಗೆ ಅಂತಂತಂದರೆ ಈಗ ಒಂದೊಂದು ಕೇಸಲ್ಲಿ ಜಾಮೀನು ಸಿಕ್ಕರೆ ಇನ್ನೊಂದು ಕೇಸಲ್ಲಿ ಒಳಗೆ ಹೋಗಬೇಕು ಅಂತ ಒಂದು ಸ್ಥಿತಿ ಎದುರಾಗಿದೆ. ಈಗ ಈಗ ಅತ್ಯಾಚಾರದ ಪ್ರಕರಣ ಕೂಡ ಅವ್ರ ವಿರುದ್ಧ ದಾಖಲಾಗಿದೆ, ಅದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಇವತ್ತು ಮತ್ತೆ ಇವತ್ತು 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 ತೀರ್ಪು ಪ್ರಕಟ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅಂದರೆ ಜಾಮೀನು ಸಿಕ್ಕರೆ ಜಾಮೀನು ಸಿಗ್ಬೋದು ಅಂತ, ಜಾಮೀನು ಸಿಕ್ಕರೆ ಬಾಡಿ ವಾರೆಂಟ್ ಮೇಲೆ ಮತ್ತೆ ಪೊಲೀಸರು ಅವರನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಮುನಿರತ್ನಗೆ ಒಂದರ ಮೇಲೊಂದು ಕಂಟಕ ಎದುರಾಗ ಕಾಣ್ತಾ ಇದೆ. ರಮೇಶ್, ಏನಂತೀರಿ?
ಖಂಡಿತ ರಂಗನಾಥ್, ಇವತ್ತು ಕೋರ್ಟ್ ಜಾಮೀನು ಕೊಡಬೇಕಾ ಬೇಡ ಅನ್ನೋದನ್ನ ತೀರ್ಮಾನ ಮಾಡುತ್ತೆ. ಒಂದ್ ವೇಳೆ ಈ ಅಟ್ರಾಸಿಟಿ ಕೇಸಲ್ಲಿ ಅವ್ರಿಗೆ ಜಾಮೀನು ಸಿಕ್ಕರೂ ಕೂಡ ಮತ್ತೊಂದು ಕೇಸ್ನಲ್ಲಿ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದ್ರೆ ನಿನ್ನೆನೆ ಈ ಒಂದು ಕೇಸ್ ಹಾಕಿರೋದು ಗಮನ ನೋಡ್ತಾ ಇದ್ರೆ ಖಂಡಿತ ಒಂದ್ ವೇಳೆ ಏನಾದ್ರು ಇವತ್ತು ಜಾಮೀನು ಸಿಕ್ಕೋ ಅವ್ರು ಏನಾದ್ರು ಜಾಮೀನ್ ಮೇಲೆ ರಿಲೀಸ್ ಆದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಬಹುದು. ಅಥವಾ ಈ ಕಸ್ಟಡಿ ಇದ್ದಂಗೆನೆ ಈಗ್ಲೇನೆ ಬೆಳಿಗ್ಗೆನೆ ಅವ್ರ ಬಾಡಿ ವಾರೆಂಟ್ ತಗೊಂಡು ಕಸ್ಟಡಿ ಅಡಿಯಲ್ಲಿನೇ ಅವರು ಬಾಡಿ ವಾರೆಂಟ್ ಮೇಲೆ ತಗೊಂಡೋಗಿ ಆಮೇಲೆ ಅರೆಸ್ಟ್ ಮಾಡೋದಕ್ಕೂ ಅವಕಾಶ ಇದೆ. ಹೀಗಾಗಿ ಪೊಲೀಸು ಖಂಡಿತ ಈ ಕೇಸಲ್ಲಿ ಇವತ್ತು ಕೋರ್ಟ್ ಜಾಮೀನು ಕೊಡುತ್ತಾ ಅನ್ನೋದನ್ನ ನೋಡ್ಬೇಕು. ಒಂದ್ ವೇಳೆ ಜಾಮೀನು ಕೊಟ್ರು ಏನು ಮುನಿರತ್ನ ರಿಲೀಸ್ ಆಗುವಂತ ಸಾಧ್ಯತೆ ಇಲ್ಲ. ಬದಲಾಗಿ ಅವರು ಪೊಲೀಸ್ ಕಸ್ಟಡಿಗೆ, ಅಂದ್ರೆ ಮತ್ತೊಂದು ಅತ್ಯಾಚಾರ ಕೇಸಲ್ಲಿ ಪೊಲೀಸ್ ಕಸ್ಟಡಿ ಕಸ್ಟಡಿಗೆ ಹೋಗುವಂತ ಸಾಧ್ಯತೆ ಇದೆ. ಜೊತೆಗೆ ಇದ್ರಲ್ಲಿ three seventy six sub clause two ಎಲ್ಲ ಹಾಕಿರೋದ್ರಿಂದ ಅದರಲ್ಲಿ ಕನಿಷ್ಠ ಹತ್ತು ವರ್ಷಗಳಿಂದ ಜೀವಾವಧಿ ಶಿಕ್ಷೆವರೆಗೂ ಅಫೆನ್ಸ್ ಇರುವಂತ ಕೇಸನ್ನು ಹಾಕಿದ್ದಾರೆ. ಹೀಗಾಗಿ ಈ ಕೇಸಲ್ಲಿ ಇನ್ನೂ ಕೆಲವು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಮತ್ತೆ ಅದಾದ ನಂತರ ಜೈಲು ಸೇರುವಂತ ಸಾಧ್ಯತೆಗಳು ಹೆಚ್ಚಾಗಿವೆ. ಹೀಗಾಗಿ ಇದು ಮುನಿರತ್ನ ಪಾಲ್ಗೆ ಬಹಳ ಏನು ಸಂಕಷ್ಟದ ಸಮಯ ಅಂತ ಹೇಳ್ಬೋದು. ಹೀಗಾಗಿ ಈ ಮುಂದಿನ ದಿನಗಳಲ್ಲಿ ಕೋರ್ಟ್ ಅಲ್ಲಿ ಏನಾಗುತ್ತೆ ಅಥವಾ ಏನೇನು ಯಾವ ರೀತಿ ಕಾನೂನು ಹೋರಾಟ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಬಟ್ ಒಂದೊಂದು ನಿಜ ಇವರನ್ನ ಮತ್ತೆ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳೇ ಹೆಚ್ಚಾಗಿವೆ. ರಂಗನಾಥ್
ಎಷ್ಟು ಎಷ್ಟೊತ್ತಿಗೆ ಕೋರ್ಟ್ ಕಲಾಪ ಶುರುವಾಗುತ್ತೆ? ಜೊತೆಗೆ ಇವ್ರ ಕೇಸ್ ಎಷ್ಟೊತ್ತಿಗೆ ಬರುತ್ತೆ ರಮೇಶ್?
ರಂಗನಾಥ್ ಇವತ್ತು ಮಧ್ಯಾಹ್ನದ ನಂತರ, ಯಾಕಂದ್ರೆ ಸಾಮಾನ್ಯವಾಗಿ ಜಾಮೀನು ಅರ್ಜಿಗಳ ಆದೇಶ ಮಧ್ಯಾಹ್ನ ಅಥವಾ ಮಧ್ಯಾಹ್ನದ ನಂತರ ಸಂಜೆ ಒಳಗೆ ಆದೇಶ ಪ್ರಕಟ ಆಗುವಂತ ಸಾಧ್ಯತೆ ಇದೆ.
ಹ್ಮ್
ಒಂದು ವೇಳೆ ಸಂಜೆ ಆದೇಶ ಪ್ರಕಟ ಆದ್ರೆ ಇವತ್ತೇನೆ ಅಂದ್ರೆ ರಿಲೀಸ್ ಮಾಡೋದಕ್ಕೂ ಅವಕಾಶ ಇದೆ. ಅಂದ್ರೆ ಕೋರ್ಟ್ ಆದೇಶ ಕೊಟ್ಟರೆ ಇವತ್ತೇ ಜಾಮೀನು ಷರತ್ತುಗಳನ್ನ ಪೂರೈಕೆ ಮಾಡಿದ್ರೆ ಇವತ್ತೇನೆ ರಿಲೀಸ್ ಮಾಡಬಹುದು. ಆದ್ರೆ ಮತ್ತೊಂದು ಕೇಸ್ ಆಲ್ರೆಡಿ ಇರೋದ್ರಿಂದ ಪೊಲೀಸ್ ಒಂದ್ ವೇಳೆ ಇವತ್ತು ಬೆಳಿಗ್ಗೆನೆ ಏನು ಬಾಡಿ ವಾರೆಂಟ್ ತಗೊಂಡು ಆ ಕೇಸಲ್ಲಿ ಕಸ್ಟಡಿ ತಗೊಂಡ್ರೆ ಆಗ ಈಗ ಜಾಮೀನು ಕೊಟ್ಟರು ಅದರ ಏನು ಪ್ರಯೋಜನ ಆಗೋದಿಲ್ಲ.
ಹ್ಮ್ ಹ್ಮ್ ಅಲ್ಲ,
ಹೀಗಾಗಿ ಪೊಲೀಸ್ ಏನ್ ಕ್ರಮ ಕೈಗೊಳ್ತಾರೆ ನೋಡ್ಬೇಕು ರಂಗನಾಥ್.
ಯಾಕೆಂದ್ರೆ ನಾನು ಯಾಕೆ ಕೇಳಿದೆ ಅಂತಂದ್ರೆ ಈಗ ಸಮಯ ಸಿಕ್ಕಷ್ಟು ಕೂಡ ಸಾಕಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗ್ಬೋದು. ನೋಡಿ, ನಿನ್ನೆ ಮಧ್ಯರಾತ್ರಿ ನಡೆದಿರುವಂಥ ಘಟನಾವಳಿಗಳು ತಮಗೆ ಗೊತ್ತಿದೆ. ಮಧ್ಯ ಮಧ್ಯರಾತ್ರಿ ಎರಡು ಗಂಟೆ ತನಕ ಆಕೆ ಸ್ಟೇಟ್ಮೆಂಟನ್ನು ಪಡೆಯಲಾಗಿದೆ. ಅಂದರೆ ಇವತ್ತು ಮಧ್ಯಾಹ್ನ ತನಕ ಟೈಮ್ ಸಿಕ್ತು ಅಂತಂದರೆ ಮಧ್ಯಾಹ್ನದಷ್ಟೊತ್ತಿಗೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ಬೋದು ಅಂತ ರಮೇಶ್.
ಖಂಡಿತ ರಂಗನಾಥ್, ಯಾಕಂದ್ರೆ ಮಧ್ಯಾಹ್ನದೊಳಗೆ ಖಂಡಿತ, ಯಾಕಂದ್ರೆ ಈಗ ಬೆಳಿಗ್ಗೆನ ಬಾಡಿ ವಾರೆಂಟ್ ತಗೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಮತ್ತೆ ಖಂಡಿತ ಪೊಲೀಸ್ ಎಲ್ಲಾ ಪ್ರಯತ್ನಗಳನ್ನ ಮಾಡೇ ಮಾಡ್ತಾರೆ. ಒಂದ್ ವೇಳೆ ಜಾಮೀನು ಸಿಕ್ಕರೂ ಕೂಡ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡೋದಕ್ಕೂ ಕೂಡ ಅವಕಾಶ ಇರೋದ್ರಿಂದ ಪೊಲೀಸರು ಖಂಡಿತ ಈ ಕೇಸಲ್ಲಿ ಮುನಿರತ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿವೆ.
ಎಸ್ ಎಸ್ ರಮೇಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.